ಸ್ನೇಹಿತರೆ, Hassan ಅಂದಾಗ ಇದೊಂದು ಗಲ್ಲಿ ಬಹಳ ಫೇಮಸ್ಸು. ನಿಮ್ಮಲ್ಲಿ ಯಾವುದೇ ವೆಹಿಕಲ್ಗಳು ಏನಾದರೂ ಸಮಸ್ಯೆ ಆದಾಗ, ಅದಕ್ಕೆ ಸ್ಪೇರ್ಸ್ ಪಾರ್ಟ್ಸ್ಗಳು ಏನಾದರೂ ಸಿಗಲಿಲ್ಲ ಅಂದಾಗ ಬೆಸ್ಟು ಪ್ಲೇಸ್ ಯಾವುದು ಅಂದರೆ ಇದಾಗಿರುತ್ತೆ. ಸೊ ನೋಡಿ, ಇಲ್ಲಿ ನಿಮಗೆ ಯಾವ ವೆಹಿಕಲ್ಗಳಿಗೆ ಏನು ಪಾರ್ಟ್ಸ್ಗಳು ಬೇಕು, ಪ್ರತಿಯೊಂದು ಪಾರ್ಟ್ಸ್ಗಳು ಇಲ್ಲಿ ನಿಮಗೆ ಸಿಗ್ತದೆ. ಯಾವುದೇ ಕಾರಿಂದ ಆಗಿರ್ಬೋದು, ಬೈಕಿಂದ ಆಗಿರ್ಬೋದು, ಲಾರಿಯಿಂದ ಆಗಿರ್ಬೋದು, ಫೋರ್ ವೀಲರು, ಯಾವುದೇ ಪ್ರತಿಯೊಂದು ಐಟಮ್ಸ್ಗಳು ಕೂಡ ಈ ಜಾಗದಲ್ಲಿ ನಿಮಗೆ ಸಿಗುತ್ತೆ. ಇದನ್ನು ಹಾಸನದ ಮೈನ್ BM road ಏನಿದೆ ಆ ಭಾಗದಲ್ಲಿದೆ. ಇದನ್ನು ಗುಂಡಿ ಅಂತ ಹೇಳಿ ಕರೀತಾರೆ. ಈ ಗುಂಡಿಗೆ ನೀವು ಬಂದರೆ ಬಹಳಷ್ಟು ಎಲ್ಲ ರೀತಿಯಾದಂತಹ ಸೆಕೆಂಡ್ ಹ್ಯಾಂಡ್ ಐಟಮ್ಸ್ಗಳು ಎಲ್ಲ ರಿಪೇರಿ ಆಗಿರ್ಬೋದು, ಮತ್ತೊಂದು ಮಗದೊಂದು ಬಹಳ ಚೀಪ್ ರೇಟಲ್ಲಿ ನಿಮಗೆ ಸಿಗ್ತದೆ. ಒಮ್ಮೆ ನೀವು ಈ ಕಡೆ ಬಂದಾಗ ಜಸ್ಟ್ ಈ ಅಂಗಡಿಗಳಿಗೆ ವಿಸಿಟ್ ಹಾಕಿ. ಸೊ ನೋಡಿ, ಈ ಭಾಗದಲ್ಲಿ ಇಲ್ಲಿ ಪ್ರತಿಯೊಂದು ಜಾಗದಲ್ಲೂ, ಇಲ್ಲಿಂದ ಅಲ್ಲಿ ಎಂಡ್ವರೆಗೂ ಹೋದರೂ ಕೂಡ ಪ್ರತಿಯೊಂದು ಏನೇನು ಬೇಕು ಗಾಡಿಗಳಿಗೆ ಪ್ರತಿಯೊಂದು ಕೂಡ ಇಲ್ಲಿ ನಿಮಗೆ ಸಿಗುತ್ತೆ. ಟೈರಿಂದ ಹಿಡಿದು, ಬೇರಿಂಗಿಂದ ಹಿಡಿದು, ಇಂಜಿನಿಂದ ಹಿಡಿದು ಪ್ರತಿಯೊಂದು ಕೂಡ, ಟೈರಿಂದ ಹಿಡಿದು ಪ್ರತಿಯೊಂದು ಕೂಡ ಈ ಭಾಗದಲ್ಲಿ ನಿಮಗೆ ಸಿಗುತ್ತೆ. ಕಾರಿಂದೇ ಮಾತ್ರ ಅಲ್ಲ, ಬೇರೆ ಬೇರೆ ಹೌಸ್ ಹೋಲ್ಡರ್ಸ್ ಐಟಮ್ಸ್ಗಳು, ಮತ್ತೊಂದು ಮಗದೊಂದು ಪ್ರತಿಯೊಂದು, ಈ ಗ್ಲಾಸ್ ವುಡ್ ಆಗಿರ್ಬೋದು, ಪ್ಲೇವುಡ್ಗಳಾಗಿರ್ಬೋದು, ಹೌಸ್ ಐಟಮ್ಸ್ಗಳಾಗಿರ್ಬೋದು, ಇದೆಲ್ಲ ಪ್ರತಿಯೊಂದು ಕೂಡ ಇಲ್ಲಿ ನಿಮಗೆ ಸಿಗುತ್ತೆ. ಇಲ್ಲಿ ನಿಮಗೆ ಮೋಟ್ರು, ಯಾವುದೇ ರೀತಿಯಾದಂಥ ಮೋಟ್ರುಗಳ ಐಟಮ್ಸ್ಗಳು ಬೇಕು ಅಂದರೆ ಈ ಗುಂಡಿಗೆ ಬಂದರೆ ಇಲ್ಲಿ ನಿಮಗೆ ಐಟಮ್ಸ್ಗಳು ಸಿಗ್ತದೆ. ಕಾಣಿಸ್ತಾ ಇದೆಯಲ್ಲ, ಮೋಟ್ರ್ ಆಗಿರ್ಬೋದು, ಈ ಕಾಂಕ್ರೀಟ್ ಮಿಷಿನ್ಸ್ಗಳಾಗಿರ್ಬೋದು, ಕಾಂಕ್ರೀಟ್ ಮಿಷಿನ್ಸ್ ಇವೆಲ್ಲ ಕೂಡ ಇಲ್ಲಿ ನಿಮಗೆ ಈ ಗುಂಡಿಯಲ್ಲಿ ಸಿಗ್ತದೆ. ಇಲ್ಲಿ ಟೈರ್ಸ್ಗಳು ಏನಿದೆ ನೋಡಿ, ಇವೆಲ್ಲ ಸೆಕೆಂಡ್ ಹ್ಯಾಂಡ್ ಐಟಮ್ಸ್ಗಳು ಈ ಗುಂಡಿಗೆ ಬಂದರೆ ಎಲ್ಲ ಸಿಗ್ತದೆ ನೋಡಿ. ಎಲ್ಲವೂ. ಇದು ಕೂಡ ಎಲ್ಲ ಹೌಸ್ ಹೋಲ್ಡ್ ಐಟಮ್ಸ್ಗಳು ನೋಡಿ ಗುಂಡಿ. ಈ ಮನೆಗೆ ಸಂಬಂಧಪಟ್ಟಿರೋ ಐಟಮ್ಸ್ಗಳು ಇಲ್ಲಿದೆ. ಅದೇ ಇದೆ. ಈ ಗುಂಡಿಗೆ ಬಂದರೆ ಸಾಕು, ನಿಮ್ಗೆ ಬೇಕಾಗಿರುವಂಥ ಐಟಮ್ಸ್ಗಳು ಎಲ್ಲ, ಯಾವುದೇ ರೀತಿಯಾದಂಥ ಚಿಕ್ಕದಿಂದ ಹಿಡಿದು ದೊಡ್ಡದುವರೆಗೂ ಐಟಮ್ಸ್ಗಳು ಇಲ್ಲಿ ನಿಮಗೆ ಸಿಗ್ತದೆ. ನಿಮಗೆ ವೆಹಿಕಲ್ಗಳಿಗೆ ಯಾವುದಾದ್ರೂ ಮ್ಯಾಗ್ ವೀಲ್ಗಳು ಬೇಕು ಅಂದರೆ ನೋಡಿ, ಈ ಗುಂಡಿ ಒಳಗೆ ಬಂದರೆ ನೋಡಿ ಯಾವ್ಯಾವ ಟೈಪದು ಮ್ಯಾಗ್ ವೀಲ್ಗಳಿದ್ದಾವೆ, ಇವೆಲ್ಲ ನಿಮಗೆ ಇಲ್ಲಿ ಕಡಿಮೆ ರೇಟಲ್ಲಿ ನಿಮಗೆ ಸಿಗುತ್ತೆ. ಸೊ ಒನ್ಸ್ ನಿಮ್ಮ ಗಾಡಿಗಳನ್ನ ಲುಕ್ಕಾಗಿ ಕಾಣಬೇಕು ಅಂದರೆ ಒಂದು ಸರಿ ಇವ್ರ ಅಂಗಡಿಗೆ ವಿಸಿಟ್ ಹಾಕಿ. ಸುಮೋ, ಬೊಲೆರೋ, ಜೀಪ್ಗಳದ್ದು ಏನಿದೆ ಐಟಮ್ಸ್ಗಳು, ಇವೆಲ್ಲ ಐಟಮ್ಸ್ಗಳು ನಿಮಗೆ ಇಲ್ಲಿ ಈ ಗುಂಡಿಗೆ ಬಂದರೆ ಪ್ರತಿಯೊಂದು ನಿಮಗೆ ಇಲ್ಲಿ ಸಿಗುತ್ತೆ. ನೀವು ನೋಡ್ತಾ ಇದ್ದೀರಲ್ಲ, ಪ್ರತಿಯೊಂದು ಯಾವುದಾದ್ರೂ ಬೇಕು ಅಂದರೆ ನೀವು ಈ ಗುಂಡಿಗೆ ಬಂದರೆ ಸಾಕು. ನೋಡಿ, ಜೀಪ್ ಐಟಮ್ಸ್ಗಳು.